ಹಾಯ್ ಎಲ್ಲರಿಗೂ, ನಾವೆಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಾವು ಎಲ್ಲಿಗೂ ಹೋಗ್ತಾ ಇಲ್ಲ, ನಮ್ಮ ಊರ ಹತ್ರನೇ ವಾಕಿಂಗ್ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು ತುಂಬ ಕೆಲಸ ಕೂತು ಮಾಡೋದ್ರಿಂದ ದಿನಕ್ಕೆ ಅರ್ಧ ಗಂಟೆ ವಾಕಿಂಗ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ಟೈಲರಿಂಗ್ ಕೆಲಸ ಮಾಡೋರಿಗೆ ಕಾಲು ನೋವು, ಸೊಂಟ ನೋವು, ಈ ರೀತಿ ಮೈಕೈ ನೋವು ಜಾಸ್ತಿ ಬರ್ತಾ ಇರುತ್ತೆ. ಪ್ರತಿದಿನ ಒಂದು ಅರ್ಧ ಗಂಟೆ ನೀವು ವಾಕಿಂಗ್ಗೆ ಟೈಮ್ ಇಟ್ಟರೆ ಈ ಪ್ರಾಬ್ಲಮಿಂದ
ಫ್ರೆಂಡ್ಸ್, ನೀವು ಎಷ್ಟೇ ಕೆಲಸ ಮಾಡ್ತಾಯಿರಿ, ಏನೇ ಮಾಡ್ತಾಯಿರಿ, ವಾಕಿಂಗಿಗೆ ಅಂತ ಒಂದು ಅರ್ಧ ಗಂಟೆ ಆದರೂ ಟೈಮಿಂಗ್ಸನ್ನ ಇಟ್ಟಿರಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ನಮ್ಮೂರು ರೈಲ್ವೆ ಸ್ಟೇಷನ್ ತೋರಿಸ್ತೀನಿ. ಇದೇ ರೈಲ್ವೆ ಸ್ಟೇಷನಿಗೆ ಹೋಗೋ ದಾರಿ.
ಫ್ರೆಂಡ್ಸ್, ನಮ್ಮನೆ ಹತ್ತಿರದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಇಲ್ಲಿ ವಾಕಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ತುಂಬ ಜನ ಇಲ್ಲಿ ವಾಕಿಂಗ್ ಬರ್ತಾರೆ ನಮ್ಮೂರಲ್ಲಿ. ಫ್ರೆಂಡ್ಸ್, ಇದೇ ದಾರಿಯಲ್ಲಿ ಹೋಗಬೇಕು. ಇಲ್ಲಿ ಶಿವಮೊಗ್ಗ ಮತ್ತು ಬೆಂಗಳೂರು, ಮೈಸೂರು ಟ್ರೈನು ಮತ್ತು ಹಾಗೆ ಇಲ್ಲಿ ಎಂಡು ತಾಳಗುಪ್ಪ. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ತಾಳಗುಪ್ಪ ಬಳೆ ಪದ್ಮಾವತಿ ದೇವಸ್ಥಾನ ಎಲ್ಲರೂ ಕೇಳಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಫ್ರೆಂಡ್ಸ್, ನಮ್ಮೂರು ಆನಂದಪುರ. ಇಲ್ಲಿ ರೈಲ್ವೆ ಸ್ಟೇಷನಿಗೆ ಬರ್ತಾ ಇದ್ದೀನಿ. ವಾಕಿಂಗ್ ಮಾಡೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಅನ್ಬೋದು, ತುಂಬ ಖುಷಿ ಆಗುತ್ತೆ. ಹೇಗಿದೆ ನಮ್ಮೂರು ರೈಲ್ವೆ ಸ್ಟೇಷನ್ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ವಾಕಿಂಗಿಗೂ ತುಂಬ ಚೆನ್ನಾಗಿದೆ.
ಅಲ್ಲಿ ನೋಡಿ, ನಮ್ಮ ಅಮ್ಮನ ಮನೆ ಕಾಣಿಸ್ತಾ ಇದೆ. ಝೂಮ್ ಮಾಡಿದಾಗ ಗೊತ್ತಾಗುತ್ತೆ. ಈ ತೆಂಗಿನ ಮರ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ಅಮ್ಮನ ಮನೆ. ನೋಡಿ, ಇದು ನಮ್ಮೂರು ಆನಂದಪುರ ರೈಲ್ವೆ ಸ್ಟೇಷನಿಗೆ ಹೋಗೋ ದಾರಿ. ಇದು ಬೆಂಗಳೂರು ಮೈಸೂರು ಟ್ರೈನ್ ಎಲ್ಲ ಇಲ್ಲೇ ಹೋಗುತ್ತೆ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಫ್ರೆಂಡ್ಸ್. ರೈಲ್ವೆ ಸ್ಟೇಷನ್ ತುಂಬ ಮಟ್ಟಿ ಮಟ್ಟಿ ಮಟ್ಟಿ. ರೈಲ್ವೆ ಸ್ಟೇಷನ್ ತುಂಬ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ರೈಲ್ವೆ ಸ್ಟೇಷನಿಗೆ ಹೋಗೋಣ. ವಾಕಿಂಗ್ ಮಾಡೋಕ್ಕೆ ಸೂಪರಾಗಿರೋ ಪ್ಲೇಸ್ ಅಂದರೆ ರೈಲ್ವೆ ಸ್ಟೇಷನ್ ಒಂದೇ ನಮ್ಮೂರಲ್ಲಿ. ಸ್ವಲ್ಪ ಅಂದರೆ ದೂರ ದೂರ ಇದೆ, ನಮಗೆ ಹತ್ತಿರ ಆಗೋದಿದೆ. ಫ್ರೆಂಡ್ಸ್, ನಾನು ವಾಕಿಂಗ್ ಅಂತ ಹೊರಡೋಕ್ಕೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಸ್ಟಮರ್ ಬಂದರು. ನೋಡಿ, ಇಷ್ಟು ಟೈಮ್ ಆಗೇ ಹೋಗ್ಬಿಡ್ತು. ಕೆಲವರು ವಾಕಿಂಗ್ ಮುಗಿಸಿ ವಾಪಸ್ ಮನೆಗೆ ಹೋಗ್ತಾಯಿದ್ರು. ನಾನು ಹೋಗಿ ಬಂದೆ, ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಗೋಣ ಅಂತೇಳಿ.
ವಾಕಿಂಗ್ ಮಾಡೋಕ್ಕೆ ಒಳ್ಳೆ ಪ್ಲೇಸು ಫ್ರೆಂಡ್ಸ್ ಇದು. ನಮ್ಮನೆಯವ್ರು ವಿಡಿಯೋ ಮಾಡ್ತಾಯಿದ್ರು ನೋಡಿ. ಇಲ್ಲಿ 2 ರೌಂಡ್ ವಾಕಿಂಗ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗತ್ತೆ. ಈ ಟೈಮ್ ಅಂತೂ ತುಂಬ ಒಳ್ಳೆ ಟೈಮು. 5 ಗಂಟೆಗೆ ಬಂದರೆ ಸಾಕು, 6:30 ತನಕ ಆರಾಮಾಗಿ ವಾಕಿಂಗ್ ಮಾಡ್ಬೋದು. ಫ್ರೆಂಡ್ಸ್, ಇನ್ನು ಮುಂದೆ ನಾನು ವಿಡಿಯೋ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿಂದನೇ ಡೈರೆಕ್ಟ್ ಹೋದರೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಟ್ರೈನ್ ಅನ್ನೋದು 9 ಗಂಟೆಗೆ ಬರುತ್ತೆ ಇಲ್ಲಿ, ರಾತ್ರಿ 9 ಗಂಟೆಗೆ, ಬೆಳಗ್ಗೆ 6 ಗಂಟೆಗೆ ಬರುತ್ತೆ, ಮಧ್ಯಾಹ್ನ 3 ಗಂಟೆಗೆ ಬರುತ್ತೆ. ಬನ್ನಿ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಣ. ವಾಕಿಂಗು ರೈಲ್ವೆ ಸ್ಟೇಷನ್ ಈ ಒಳಗಡೆ ಹೋಗ್ಬಿಟ್ಟು ವಾಕಿಂಗ್ ಮಾಡೋದು ತುಂಬ ನೀಟಾಗಿದೆ, ತುಂಬ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಯಾರಾದರೂ ನಮ್ಮ ಆನಂದಪುರ ರೈಲ್ವೆ ಸ್ಟೇಷನ್ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡಿದವರು ಕಮೆಂಟ್ ಮಾಡಿ. ಎಷ್ಟು ನೀಟಾಗಿದೆ ಅಂದರೆ ಒಂದು ಕಸ ಸಮೇತ ಎಲ್ಲೂ ಬಿದ್ದಿರಲಿಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಖುಷಿ ಆಗುತ್ತೆ. ತುಂಬ ಜನ ವಾಕಿಂಗ್ ಮಾಡ್ತಾಯಿದ್ರು. ಹೀಗೆ ನಿಮ್ಮೂರಲ್ಲೂ ಈ ರೀತಿ ಏನಾದರೂ ಪ್ಲೇಸ್ ಇದ್ದರೆ ವಾಕಿಂಗ್ ಹೋಗಿ ಅಂತ ಹೇಳ್ತೀನಿ. ಈ ವಿಡಿಯೋದ ಮುಖಾಂತರ ನಾನು ಏನು ಹೇಳ್ತೀನಿ ಅಂತಂದರೆ, ಟೈಲರ್ ಕೆಲಸ ಯಾರೆಲ್ಲ ಮಾಡ್ತೀರಾ, ಇಡೀ ದಿನ ಕೂತ್ಬಿಟ್ಟು ಬಟ್ಟೆ ಹೊಲ್ದಿರ್ತೀರಾ, ದಿನದಲ್ಲಿ ಅರ್ಧ ಗಂಟೆ ಆದರೂ ನೀವು ಈ ಥರ ವಾಕಿಂಗ್ ಮಾಡೋದಕ್ಕೆ ಟೈಮನ್ನು ಇಟ್ಕೊಂಡ್ರೆ ಆದಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಬೆಳಗ್ಗೆನೂ ತುಂಬ ಜನ ಇಲ್ಲಿ ವಾಕಿಂಗ್ ಬರ್ತಾರೆ, ಸಂಜೆನೂ ತುಂಬ ಜನ ವಾಕಿಂಗ್ ಬರ್ತಾರೆ. ಆ ಕಡೆನೂ ವಾಕಿಂಗ್ ಮಾಡ್ತಾ ಇರ್ತಾರೆ, ಈ ಕಡೆನೂ ವಾಕಿಂಗ್ ಮಾಡ್ತಾ ಇರ್ತಾರೆ. ತುಂಬ ನೋಡಿ, ನಾನು ಬಂದು ಕೂತ್ಕೊಂಡೆ, ತುಂಬ ಖುಷಿ ಆಗ್ತಾಯಿತ್ತು. ಒಳ್ಳೆ ತಣ್ಣ ಗಾಳಿ ಸಹ ಬೀಸ್ತಾಯಿತ್ತು. ಬೇಸಿಗೆಯಲ್ಲಂತೂ ತುಂಬ ಜನ ವಾಕಿಂಗ್ ಮಾಡ್ತಾ ಇರ್ತಾರೆ. ನೋಡಿ ಫ್ರೆಂಡ್ಸ್, ಇದು ರೈಲ್ವೆ ಸ್ಟೇಷನ್ ಒಳಗಡೆ ಬಂದರೆ ವ್ಯೂ ತುಂಬ ಚೆನ್ನಾಗಿದೆ. ಹಾಗೆ ನಾವು ಒಂದು 2-3 ರೌಂಡು ವಾಕಿಂಗ್ ಮಾಡಿಬಿಟ್ಟು ಅಷ್ಟೊತ್ತಿಗೆ ಕತ್ಲಾಗ್ಬಿಡ್ತು, ಹೋದ್ವಿ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಮೇತ ಹೋಗಿದ್ವಿ, ಆದರೆ ಕತ್ಲಾಗ್ಬಿಟ್ಟಿತ್ತು, ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ, ತುಂಬ ಎಂಡ್ ತನಕನೂ ಸಹಿತ ವಾಕಿಂಗ್ ಮಾಡ್ಬೋದು. ಹಾಗೆ ಯಾರೆಲ್ಲ ಟೈಲರ್ಸ್ ನನ್ನ ವಿಡಿಯೋ ನೋಡ್ತೀರಾ, ನಿಮ್ಗೆ ಏನಾದರೂ ನಿಮ್ಮ ಊರ ಹತ್ರ ಈ ರೀತಿ ವಾಕಿಂಗ್ ಮಾಡೋಕ್ಕೆ ಪ್ಲೇಸ್ ಇದ್ದರೆ ದಯವಿಟ್ಟು ವಾಕಿಂಗ್ ಮಾಡಿ ಅಂತ ಹೇಳ್ತೀನಿ. ಟೈಲರಿಂಗ್ ಮಾಡ್ತಾ ಮಾಡ್ತಾ ನಾವು ಒಂದೇ ಜಾಗದಲ್ಲಿ ಕೂತು ಬಟ್ಟೆ ಹೊಲಿಯೋದ್ರಿಂದ ತುಂಬ ದಪ್ಪ ಆಗ್ತೀವಿ. ಹಾಗೆ ಹೆಲ್ತ್ ಪ್ರಾಬ್ಲಮ್ ಸಹಿತ ದಿನ ದಿನ ಜಾಸ್ತಿ ಆಗುತ್ತೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಮತ್ತು ಕಾಲು ನೋವು, ಮತ್ತು ಸೊಂಟ ನೋವು, ಈ ಥರ ಎಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ದಿನದಲ್ಲಿ ನೀವು ಅರ್ಧ ಗಂಟೆ ಬೆಳಗ್ಗೆ ಅಥವಾ ಸಂಜೆ ಈ ರೀತಿ ವಾಕಿಂಗ್ ಮಾಡೋದ್ರಿಂದ ಆ ಸಮಸ್ಯೆಗಳು ಬರೋದಿಲ್ಲ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಅಕ್ಕ ನಮಗೆ ಸೊಂಟ ನೋವು ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ.
ಇಲ್ಲಿ ರೀ, ಈ ಜಾಗ ನೆನಪಿದೆಯಾ ನಿಮಗೆ?
ನಂಗಿಲ್ಲ, ನೆನಪಿಲ್ಲ ಇದು.
ಯಾಕಿಲ್ಲ ಯಾಕಿಲ್ಲ ಹೇಳ್ರಿ.
ಇಲ್ಲ ಇಲ್ಲ.
ನಾವಿಬ್ಬರು ಇದೇ ಕಟ್ಟೆ ಮೇಲೆ ಇಲ್ಲಿ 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 ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಿದ್ವಿ. ನಮ್ಮ ಅಪ್ಪ ಅಮ್ಮ ಬಂದು ಹೊಡಿತಿದ್ರು, ಇಲ್ಲಿ ಕುತ್ಕೊಂಡು ಮಾತಾಡ್ತೀರಾ ಅಂತೇಳಿ. ಅದೆಲ್ಲ ಅನುಭವ ಹೇಳ್ರಿ.
ಇಲ್ಲಪ್ಪ, ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಹೊಡಿತಿದ್ರು?
ಈಗ ಮದುವೆಯಾಗಿ ಬೇಜಾರೇ? ಹಾಂ, ಹೊಡಿ, ಹಾಂ ಹೌದು ಹೌದು ಹೌದು, ಹೊಡಿ ರೀ.
ನೀನು ಚೆನ್ನಾಗಿರುವೆ ಅಂತ.
ಈ ಫ್ಲಾಶ್ ಬ್ಯಾಕು ಹಿಂಗೆಲ್ಲ ಮರಿಬಾರ್ದು ಕಣ್ರಿ. ಹಾಂ ಹೇಳ್ರಿ. ನೋಡಿ ಫ್ರೆಂಡ್ಸ್, ಇದೇ ರೈಲ್ವೆ ಸ್ಟೇಷನು. ನಾವು ಲವ್ ಮಾಡ್ಬೇಕಾದ್ರೆ 22 ವರ್ಷದಿಂದ, 22 20 ವರ್ಷದ ಹಿಂದೆ ಇದೇ ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಿದ್ವಿ.
ಹೌದು.
ಇಲ್ಲ ಅಂದ್ರೆ ಕಟ್ಟೆ ಮೇಲೆ ಕುತ್ಕೊಳ್ದೆ ಅವಳಿಗೆ ಮಾತಾಡಕ್ಕೆ ಬರ್ತಿಲ್ಲ.
ರೈಲ್ ಬರೋದಕ್ಕೂ ಮನೆಗೆ ಹೋಗ್ತಿದ್ವಿ.
ಹ್ಞೂ
ಫ್ರೆಂಡ್ಸ್ ನೋಡಿ, ತುಂಬ ವರ್ಷ ಇದು ಆಕಸ್ಮಿಕ ಫಿಲಮ್ ಶೂಟಿಂಗ್ ಆಗಿದೆ ಅಲ್ಲೇನ್ರಿ ಇಲ್ಲಿ?
ಹ್ಞೂ
ಇಲ್ಲಿ ಅರಸಾಳು ಎಲ್ಲ ಆಕಸ್ಮಿಕ ಫಿಲಮ್ ಶೂಟಿಂಗ್ ಆಗ್ಬೇಕಾದ್ರೆ ನಾನಂತೂ ಹುಟ್ಟಿರ್ಲಿಲ್ಲ, ನಮ್ಮ ಮನೆಯವ್ರು ಹುಟ್ಟಿದ್ರಂತೆ.
ಹಾಂ
ನೀವು ಹುಟ್ಟಿದ್ರಿ, ನಾನು ಹುಟ್ಟಿರ್ಲಿಲ್ಲ.
ಹ್ಞೂ ಹ್ಞೂ.
ನಾನು ನಿಜ ನಾನು ಹುಟ್ಟಿರ್ಲಿಲ್ಲ ಶೂಟಿಂಗ್ ಆಗ್ಬೇಕಾದ್ರೆ. ನೀವು ಹುಟ್ಟಿದ್ರಿ ಅಷ್ಟೇ, ನಾನು ಹುಟ್ಟಿರ್ಲಿಲ್ಲ. ಇವ್ರಿಗಿಂತ ನಾನು 10 ವರ್ಷ ಚಿಕ್ಕವಳು, ಹಾಗಾಗಿ ನಾನು ಹುಟ್ಟಿರ್ಲಿಲ್ಲ ಫ್ರೆಂಡ್ಸ್. ಅವರು ನಾನು ಹುಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆಕಸ್ಮಿಕ ಫಿಲಮ್ಮು ಏನು ಗೊತ್ತಾ, ಗೀತನ ರೈಲ್ವೆ ಸ್ಟೇಷನ್ ಒಳಗಡೆ ರೈಲ್ ಒಳಗಡೆ ಹತ್ತಿಸ್ಕೊಳ್ತಾರಲ್ಲ, ಆ ಶೂಟಿಂಗ್ ಇಲ್ಲಿ ಮಾಡಿದ್ರು ಇಲ್ಲಿ ಮತ್ತೆ ಅರಸಾಳಲ್ಲಿ. ನಿಮಗೆ ನೆನಪಿದೆ ಅಲ್ಲೇನ್ರಿ?
ನನಗೆ ರಾಜ್ಕುಮಾರ್ ಅವ್ರನ್ನ ನೋಡಿದ್ನಿ ಅಷ್ಟೇ.
ರಾಜ್ಕುಮಾರ್ ನೋಡಿದ ಇವ್ರಿಗೆ ನೆನಪಿದೆ ಅಂತೆ ನೋಡಿ, ಇವರು ರಾಜ್ಕುಮಾರ್ ನೋಡಿದ್ದಾರೆ. ರಾಜ್ಕುಮಾರ್ ನೋಡಿದ ನೆನಪಿದೆ ಅಂತ ಇವ್ರಿಗೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದನೇ ಸ್ವಲ್ಪ ದೂರ ಹೋಗ್ತಾ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ನಾವಿಬ್ಬರು ಅಲ್ಲೇ ಮದುವೆ ಆಗಿದ್ವಿ. ಅದು ಇವಾಗ ಹೇಳ್ತಾ ಇದ್ದೀನಿ, ಅಂದರೆ ಪಬ್ಲಿಕ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ವಾಕಿಂಗ್ ಮಾಡ್ತಾ ಮಾಡ್ತಾ ಕತ್ತಲೆ ಆಗ್ಬಿಡ್ತು. ನಾನು ಬರುವಾಗಲೇ ಸ್ವಲ್ಪ ಲೇಟ್ ಆಗಿಬಿಡ್ತು. ಅಂದರೆ ನಾನು 5:30ಗೆ ಹೊರಟೆ. ಕಸ್ಟಮರ್ ಒಬ್ಬೊಬ್ಬರೇ ಬಂದಿದ್ದರಿಂದ ನನಗೆ ಇಲ್ಲಿ ಬರೋ ಅಷ್ಟೊತ್ತಿಗೆ 6 ಗಂಟೆ ಆಗಿಬಿಡ್ತು. ಇಲ್ಲ ಅಂದಿದ್ರೆ ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಕರೆಂಟ್ ಟ್ರೈನಿಗೂ ಸಹಿತ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕರೆಂಟ್ ಟ್ರೈನು ಸಹಿತ ಚಾಲು ಆಗಿದೆ. ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರಿಗೆಲ್ಲ ನಾನು ಈ ವಿಡಿಯೋ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ. ಮೊಬೈಲನ್ನು ಮರ್ತು ಬರ್ತಿದ್ದೆ ನಾನು ಮನೇಲೇ. ಹಾಗಾಗಿ ಇವತ್ತು ಈ ವಿಡಿಯೋದ ಮುಖಾಂತರ ಏನು ಹೇಳ್ತಿದ್ದೀನಿ ಅಂದರೆ, ಯಾರು ಎಷ್ಟೇ ಕೆಲಸ ಮಾಡಿ, ಅಂದರೆ ನನ್ನ ವೀಡಿಯೋಸ್ ಎಲ್ಲ ನೋಡೋದು ಟೈಲರ್ಸು ಮತ್ತು ಟೈಲರಿಂಗ್ ಕೆಲಸ ಮಾಡೋರೇ ತುಂಬ ಜನ ನನ್ನ ವೀಡಿಯೋಸ್ ನೋಡೋದ್ರಿಂದ. ಹಾಗೆ ನೀವು ಟೈಲರಿಂಗ್ ಕೆಲಸ ಮಾಡ್ತಾಯಿರಿ, ನೀವು ಹೌಸ್ ವೈಫ್ ಆಗಿರಿ ಅಥವಾ ನೀವು ಆಫೀಸ್ ವರ್ಕು ಏನೇ ಕೆಲಸ ಮಾಡ್ತಾಯಿರಿ, ನಿಮ್ಗಂಥೇಳಿ ಬೆಳಗ್ಗೆ ಅಥವಾ ಸಂಜೆ ಅರ್ಧ ಗಂಟೆ ವಾಕಿಂಗಾಗಿ ಟೈಮ್ ಇಡಿ ಅಂತ ಹೇಳ್ತೀನಿ. ನನಗೆ ಏನಾದರೂ ಸಂಜೆ ಹೊತ್ತಿಗೆ ಇಲ್ಲಿ ಬರೋದಕ್ಕೆ ಆಗಲಿಲ್ಲ ಅಂದರೆ ನಮ್ಮ ಪಕ್ಕದ ಮನೆಯವರು ಸಿಗಲಿಲ್ಲ ಅಂತ ಅಂದರೆ, ನಾನು ಬೆಳಗ್ಗೆ ಒಂದು ಅರ್ಧ ಗಂಟೆ ಬೇಗನೆ ಎದ್ದುಬಿಟ್ಟು ನಮ್ಮ ಮನೆ ಎದುರುಗಡೆನೇ ವಾಕಿಂಗ್ ಮಾಡೋದಕ್ಕೆ ಜಾಗ ಇದೆ, ಅಲ್ಲಿ ನಾನು ವಾಕಿಂಗ್ ಮಾಡ್ತೀನಿ. ಇಲ್ಲ ಅಂದರೆ ರಾತ್ರಿ ಒಂದು 10 ಗಂಟೆ ಮೇಲೆ ಒಂದು 2 ರೌಂಡು ವಾಕಿಂಗ್ ಮಾಡ್ತೀನಿ. ಯಾಕಂದರೆ ಫ್ರೆಂಡ್ಸ್, ನಾನು ತುಂಬ ವರ್ಷದಿಂದ ಬಟ್ಟೆ ಹೊಲಿತಾ ಇರೋದ್ರಿಂದ ಫಸ್ಟಿಗೆಲ್ಲ ಏನೂ ಸಮಸ್ಯೆ ಆಗ್ತಿರಲಿಲ್ಲ. ಈಗ ನಮಗೆ 30 ಏಜ್ ದಾಟಿದ ಮೇಲೆ ಒಂದೇ ಕಡೆ ಕೂತು ಹೊಲಿದಾಗ ಕಾಲು ನೋವು ಅನ್ನೋದು ಜಾಸ್ತಿ ಆಯಿತು. ತುಂಬ ಜನಕ್ಕೆ ನಾನು ಟೈಲರ್ಸಿಗೆ ಈ ಸಮಸ್ಯೆನ ನಾನು ಕೇಳಿದ್ದೀನಿ. ಅಂದರೆ ತುಂಬ ಟೈಮು ಕೂತು ಹೊಲಿದಾಗ ಕಾಲು ನೋವು ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ, ಕಾಲು ಒಂಥರ ಜಗ್ತ ಥರ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಈ ರೀತಿ ವಾಕಿಂಗ್ ಅನ್ನೋದನ್ನು ಮಾಡಿದ್ರೆ ಆ ಪ್ರಾಬ್ಲಮಿಂದ ಸೊಲ್ಯೂಷನ್ ಸಿಗತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನು ಲಾಕ್ಡೌನ್ ಸ್ಟಾರ್ಟ್ ಆಯ್ತಲ್ಲ, ಅವಾಗಿಂದ ವಾಕಿಂಗ್ ಕಡೆಗೆ ಜಾಸ್ತಿನೇ ಒತ್ತು ಕೊಟ್ಟೆ. ಯಾಕಂದರೆ ನನಗೆ ಕಾಲು ನೋವು ಸ್ಟಾರ್ಟ್ ಆದಾಗ ಮತ್ತು ನಾವು ಇದೇ ಕೆಲಸನ ಮಾಡಲೇಬೇಕಾಗಿದೆ, ಅದೇ ಥರ ನಮಗೆ.
ರೂಢಿಯಾಗಿದೆ. ಆದರೆ ಈ ಕೆಲಸ ಮಾಡದೆ ಬಿಡೋ ಹಾಗೂ ಇಲ್ಲ. ಆದರೆ ನಾವು ಈ ರೀತಿ ವಾಕಿಂಗ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಕಾಲು ನೋವು ಅನ್ನೋದು ಬರೋದಿಲ್ಲ. ಯಾರು ಟೈಲರ್ಸ್ಗೆಲ್ಲ ನಿಮಗೆ ಕಾಲು ನೋವು ಅನ್ನೋದಿದೆಯೋ, ದಿನದಲ್ಲಿ ನೀವು ಅರ್ಧ ಗಂಟೆ ವಾಕಿಂಗ್ ಮಾಡಿದ್ರೆ ಸಾಕು, ತುಂಬ ಪ್ರಯೋಜನ ಇದೆ. ಆದರೆ ನೋಡಿ, ವಾಕಿಂಗ್ ಮಾಡುವಾಗ ಪ್ರತಿಯೊಬ್ಬರು ಶೂವನ್ನು ಬಳಸಿ ಅಂತ ಹೇಳ್ತೀನಿ. ಮತ್ತು ಈ ರೀತಿ ಸ್ಟ್ರೈಟ್ ಇರೋ ಜಾಗದಲ್ಲೇ ವಾಕಿಂಗ್ ಮಾಡಿ. ಯಾಕಂದರೆ ಫ್ರೆಂಡ್ಸ್, ನಾನು ಬೇರೆ ಕಡೆ ಹೋಗಿ ಬೆಳಗ್ಗೆ ಬೇರೆ ಕಡೆ ವಾಕಿಂಗ್ ಹೋಗ್ತಿದ್ವಿ. ಅಲ್ಲಿ ಏರು ತಗ್ಗು ನೆಲ ಆಗಿರೋದ್ರಿಂದ ನನಗೆ ಕಾಲು ನೋವು ಇನ್ನೂ ಜಾಸ್ತಿ ಆಗಿತ್ತು. ಹಾಗಾಗಿ ನಾವು ಈ ರೀತಿ ಸ್ಟ್ರೈಟ್ ನೆಲದಲ್ಲಿ ವಾಕಿಂಗ್ ಮಾಡೋದ್ರಿಂದ, ಶೂ ಹಾಕೋದ್ರಿಂದ ತುಂಬ ಕಾಲು ನೋವು ಅನ್ನೋದು ಕಡಿಮೆ ಆಗುತ್ತೆ.
ಇಲ್ಲಿ ತುಂಬ ಜನ ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಮಾಡ್ತಾನೆ ಇರ್ತಾರೆ. ನಾವು ಬಂದು 1 ಅವರ್ ಆಗೇ ಹೋಯಿತು. ಅಂದರೆ ಬರುವಾಗೆ ತುಂಬ ಲೇಟಾಗಿರೋದ್ರಿಂದ ಬೇಗನೆ ಕತ್ಲಾಗ್ಬಿಡ್ತು. ಇಲ್ಲಾಂದರೆ 5 ಗಂಟೆಗೆ ಬಂದರೆ 7 ಗಂಟೆ ತನಕ ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮನೇಲಿ ಸುಮ್ಮನೆ ನಾವು ಅಡುಗೆ ಕೆಲಸ ಮಾಡಿಕೊಂಡು ಇರೋರಿಗಾದರೆ ತುಂಬ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ಬೋದು. ನಮ್ಮ ಪಕ್ಕದ ಮನೆ ಆಂಟಿ ಸಹಿತ ಬೆಳಗ್ಗೆ ಸಂಜೆ 2 ಹೊತ್ತು ಬರ್ತಾರೆ. ನನಗಂದರೆ ಕಸ್ಟಮರ್ ಬರ್ತಾರೆ ಮತ್ತು ಫೋನ್ ಮಾಡ್ತಾ ಇರ್ತಾರೆ ಮಧ್ಯೆ ಮಧ್ಯ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ದೂರ ಇಲ್ದಿದ್ರೂ ಸಹಿತ ನಾವು ಹೋಗಬೇಕಾಗತ್ತೆ. ಕಸ್ಟಮರ್ ಬಂದಾಗ ಬಟ್ಟೆ ಕೊಡೋಕೆ ಬರ್ತೀವಿ ಅಂತ ಇದೇ ಟೈಮಿಗೆ ಹೇಳಿದ್ರೆ ನಾವು ಮನೆಯಲ್ಲೇ ಇರಬೇಕಾಗತ್ತೆ. ಎಲ್ಲ ಟೈಮು ನೋಡಿಕೊಂಡು ನಾವು ಬರ್ತೀವಿ. ನಮ್ಮ ಮನೆಯವರು ವಾಕಿಂಗ್ ಮಾಡೋಕ್ಕೆ ಅವರು ಗಾಡಿನೇ ತೊಗೊಂಬಂದ್ಬಿಟ್ಟಿದ್ರು. ಅಂದರೆ ಅವ್ರು ನಡ್ಕೊಂಡು ಬರಲೇ ಇಲ್ಲ, ನಾನು ನಡ್ಕೊಂಡು ಬಂದೆ ಬರುವಾಗ. ಅವರು ಸ್ಕೂಟಿ ತೊಗೊಬಂದ್ಬಿಟ್ಟಿದ್ರು. ನಾನು ಹೊಡಿತೀನಿ ಅಂದೆ, ನೀವು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಾಗಾಗಿ ಅವರು ನನ್ನ ಹಿಂದೆ ಕೂತರು. ನಾವು ಗಾಡಿಯಲ್ಲೇ ಹೊರಟ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೇಗಿತ್ತು ನಮ್ಮ ಇವತ್ತಿನ ಈ ವಾಕಿಂಗ್ ವ್ಲಾಗ್ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ವಾಕಿಂಗ್ ಮಾಡಿ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಆನಂದಪುರ ರೈಲ್ವೆ ಸ್ಟೇಷನ್ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್. ಸ್ವಲ್ಪನೇ ದೂರ ಇದೆ ರೈಲ್ವೆ ಸ್ಟೇಷನಿಗೂ ನಮ್ಮ ಮನೆಗೂ, ಅಲ್ಲಿಂದನೇ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ನಿಮ್ಮ ಲೈಕ್ ಬೇಕೇ ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye.